ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಂತಹ U P S C mains Kannada optional subject ಪತ್ರಿಕೆ ಎರಡನ್ನು ನೋಡೋಣ ಬನ್ನಿ. ಇಲ್ಲಿ ಕೆಲವು ಪದ್ಯದ ಐದು ಪ್ಯಾರಾಗಳನ್ನು ನೀಡಲಾಗಿದೆ. ಆ ಐದು ಪ್ಯಾರಕ್ಕೆ ಭಾವಾರ್ಥವನ್ನು ಬರೆಯಬೇಕು. ಇಲ್ಲಿ ಒಂದೊಂದಾಗೆ ಸ್ಕ್ರೀನ್ ಮೇಲೆ ಪ್ಯಾರಾಗಳು ಬರುತ್ತವೆ, ಅವನ್ನು ನೋಡಿ ಭಾವಾರ್ಥವನ್ನು ಬರೆಯಬೇಕು. ಸುಕುಮಾರಸ್ವಾಮಿ ಕತೆ ಹಾಗೂ ವಿದ್ಯುತ್ ಚೋರನ ಕತೆಗಳಲ್ಲಿ ತಾತ್ವಿಕತೆಯ ದೃಷ್ಟಿಕೋನದಿಂದ ಕಾಣುವ ಸಾಮಾನ್ಯ ಅಂಶಗಳನ್ನು ವಿಶ್ಲೇಷಿಸಿ. ನಂತರದ ಪ್ರಶ್ನೆ, ಕರ್ಣ ನೋಡಿತ್ತು ದಾಲ್ ಭಾರತಂ ಎಂಬ ಪಂಪನ ಹೇಳಿಕೆಯನ್ನು ಕುಮಾರವ್ಯಾಸ ಕರ್ಣನ ಪಾತ್ರದೊಡನೆ ಹೋಲಿಸಿ ಎರಡರ ವ್ಯತ್ಯಾಸವನ್ನು ಚರ್ಚಿಸಿ. ನಂತರದ ಪ್ರಶ್ನೆ, ಭರತೇಶ ವೈಭವ ಕಾವ್ಯದಲ್ಲಿ ಭೋಗ ಮತ್ತು ವೈರಾಗ್ಯದ ನಿರೂಪಣೆಯಲ್ಲಿ ಕವಿ ತೋರಿಸಿರುವ ವೈಶಿಷ್ಟ್ಯತೆಯನ್ನು ಚರ್ಚಿಸಿ. ನಂತರ ಮೂರನೇ ಪ್ರಶ್ನೆ, ಅಕ್ಕನ ವಚನಗಳಲ್ಲಿ ಕಾಣುವ ಪ್ರಮುಖವಾದ ಆಶಯವು ಆ ಕಾಲದ ಉಳಿದ ವಚನಕಾರರ ಆಶಯಗಳಿಗಿಂತ ಹೇಗೆ ಭಿನ್ನವಾಗಿದೆ? ನಿಮಗಿಟ್ಟಿರುವ ವಚನಗಳ ಹಿನ್ನೆಲೆಯಲ್ಲಿ ಚರ್ಚಿಸಿ. ನಂತರದ ಪ್ರಶ್ನೆ, ಕುಮಾರವ್ಯಾಸನ ಕೃಷ್ಣನ ಪಾತ್ರದಲ್ಲಿ ಕಾಣುವ ರಾಜಕರ್ಣಿ, ದೈವತ್ವ ಮತ್ತು ಮಾನವೀಯ ವ್ಯಕ್ತಿಗಳನ್ನು ಉದಾಹರಣೆಗಳೊಂದಿಗೆ ವಿಶದೀಕರಿಸಿ. ಕನಕದಾಸರ ಕೀರ್ತನೆಗಳಲ್ಲಿ ಪ್ರತಿರೋಧದ ಅಂಶವು ಪ್ರಕಟಗೊಂಡಿರುವ ಬಗೆಯನ್ನು ವಿವರಿಸಿ. ನಂತರದ ಪ್ರಶ್ನೆ, ಹರಿಹರನ ಭಕ್ತಿಯ ಪರಿಕಲ್ಪನೆಗೂ ಕುಮಾರವ್ಯಾಸನ ಭಕ್ತಿಯ ಪರಿಕಲ್ಪನೆಗೂ ಇರುವ ಸಂಬಂಧಾಧಾರಗಳನ್ನು ನಿಮಗಿಟ್ಟಿರುವ ಪಾಠ್ಯದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿರಿ. ನಂತರದ ಪ್ರಶ್ನೆ, ಅಲ್ಲಮ ಪ್ರಭುಗಳ ತಾತ್ವಿಕ ನೆಲೆಗಳನ್ನು ವಚನಗಳ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ನಂತರದ ಪ್ರಶ್ನೆ, ವಡ್ಡರಾಧನೆಯ ಕಥೆಗಳಲ್ಲಿ ಬರುವ ಉಪಕಥೆಗಳ ಅನಿವಾರ್ಯತೆಯನ್ನು ನಿಮಗೆ ಇಟ್ಟಿರುವ ಪಾಠ್ಯಗಳ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಮುಂದುವರೆದಂತೆ ನೋಡುವುದಾದರೆ, ಬೇಂದ್ರೆಯವರ ಕುರುಡು ಕಾಂಚನ ಕವನದಲ್ಲಿ ರೂಪಕಗಳ ವಿಶಿಷ್ಟತೆ. ನಂತರದ ಪ್ರಶ್ನೆ, ರ ರಾಜರತ್ನಂ ಅವರ ಎಂಡೋಡ್ಕುವ ರತ್ನದ ಭಾಷಿಕ ಸ್ವರೂಪ. ನಂತರದ ಪ್ರಶ್ನೆ, ಮಾಸ್ತಿಯವರ ಮೊಸರು ಮಂಗಮ್ಮ ಕಥೆಯಲ್ಲಿ ಕಾಣುವ ದೇಶೀಯತೆ. ನಂತರದ ಪ್ರಶ್ನೆ, ಒಡಲಾಳ ಕಾದಂಬರಿಯಲ್ಲಿ ಕಾಣುವ ಪ್ರತಿಮಾ ವಿನ್ಯಾಸಗಳು. ಮುಂದುವರೆದಂತೆ ತುಘಲಕ್ ನಾಟಕದಲ್ಲಿ ಚಿತ್ರಣಗೊಂಡಿರುವ ಅಪರಿಪೂರ್ಣತೆಯ ತತ್ವ. ನಂತರದ ಪ್ರಶ್ನೆ, ಕನ್ನಡದ ನವ್ಯ ಕಾವ್ಯಗಳಲ್ಲಿ ಕಾಣುವ ಅನಾಥ ಪ್ರಜ್ಞೆಯ ವಿಭಿನ್ನ ಸ್ವರೂಪಗಳನ್ನು ನಿಮಗೆ ಇಟ್ಟಿರುವ ಅನಂತಮೂರ್ತಿ ಮತ್ತು ದೇವನೂರು ಮಹಾದೇವ ಅವರ ಕತೆಗಳ ಹಿನ್ನೆಲೆಯಲ್ಲಿ ಚರ್ಚಿಸಿ. ನಂತರ ಯಶವಂತ್ ಚಿತ್ತಾಲ್ ಅವರ ಕತೆಗಳಲ್ಲಿ ಕಾಣುವ ಮನುಷ್ಯ ಸಂಬಂಧಗಳ ವೈಶಿಷ್ಟ್ಯತೆಯನ್ನು ಸೋದರಣವಾಗಿ ವಿವರಿಸಿ. ನಂತರದ ಪ್ರಶ್ನೆ, ಕನ್ನಡ ಜನಪದ ಕತೆಗಳ ವರ್ಗೀಕರಣದ ವಿಧಾನವನ್ನು ಪರಿಶೀಲಿಸಿ. ನಂತರ ಮುಂದುವರೆದಂತೆ ನೋಡುವುದಾದರೆ ಕನ್ನಡದ ನವ್ಯ ಹಾಗೂ ನವೋದಯ ಕಥೆಗಳ ನಡುವಿನ ತಾತ್ವಿಕ ವೈರುಧ್ಯವನ್ನು ಸೋದರಣವಾಗಿ ವಿವರಿಸಿ. ನಂತರ ಕುವೆಂಪು ಅವರ ಶೂದ್ರ ತಪಸ್ವಿ ನಾಟಕವು ಆಧುನಿಕ ಕಾಲದಲ್ಲಿ ಪ್ರಸ್ತುತಗೊಳ್ಳುವ ಬಗೆಯನ್ನು ಉದಾಹರಣೆಗಳ ಸಹಿತ ಚರ್ಚಿಸಿ. ನಂತರದ ಪ್ರಶ್ನೆ, ಮೂರ್ತಿರಾಯವರ ದೇವರ ಕೃತಿಯು ದೈವದ ನಂಬಿಕೆಯನ್ನು ಬುದ್ಧಿಪೂರ್ವಕ ನೆಲೆಯಲ್ಲಿ ಸರಳೀಕರಣಗೊಳಿಸಲಾಗಿದೆಯೇ ಚರ್ಚಿಸಿ. ಮುಂದುವರೆದಂತೆ ಜನಪದ ಸ್ವರೂಪ ಕೃತಿಯಲ್ಲಿ ಮಂಡಿತವಾಗಿರುವ ಜನಪದ ಪರಿಕಲ್ಪನೆಯನ್ನು ಕುರಿತ ವಿಚಾರಗಳು ಹಳೆಯ ಮಾದರಿಯು ಹೇಗೆ ಹೇಳಬಹುದು ವಿಚಾರ ಮಾಡಿ. ಮುಂದುವರೆದಂತೆ ಮಾಧವಿ ಕಾದಂಬರಿಯಲ್ಲಿ ಚಿತ್ರಿತವಾಗಿರುವ ಮಹಿಳೆಯ ವ್ಯಕ್ತಿತ್ವವು ಎಷ್ಟು ಆಧುನಿಕವೆನಿಸುವುದನ್ನು ವಿಮರ್ಶಾತ್ಮಕವಾಗಿ ಚರ್ಚಿಸಿ. ಬೆಟ್ಟದ ಜೀವ ಕಾದಂಬರಿಯಲ್ಲಿ ಕಾಣುವ ಸ್ಥಳೀಕರಣದ ಸಂಕಟಗಳು ಎದ್ದಿವೆಯೇ ವಿವರಿಸಿ.